ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸಿದ್ದಕ್ಕಾಗಿ ಸ್ತೋತ್ರ. ನೀನು ಹೇಳುವಂತಹ ವಾಕ್ಯವನ್ನು ನಿನ್ನ ಸತ್ಯದ ಆತ್ಮದ ಮೂಲಕ ನಾವು ಅದನ್ನು ಅರ್ಥ ಮಾಡಿಕೊಂಡು ನೀನು ಮೆಚ್ಚುವ ರೀತಿಯಲ್ಲಿ ಬದುಕಲು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ನಾವು ಯಾರು, ಹೇಗಿರಬೇಕು ಎಂಬುದನ್ನು ಕುರಿತು ಧ್ಯಾನ ಮಾಡಲಿಕ್ಕಿದ್ದೇವೆ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಎಂದು ಬರೆದಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ, ನಮ್ಮಲ್ಲಿ ಒಬ್ಬನಾದರೂ ತನಗಾಗಿ ಬದುಕುವುದೂ ಇಲ್ಲ, ತನಗಾಗಿ ಸಾಯುವುದೂ ಇಲ್ಲ. ನಾವು ಬದುಕಿದರೆ ಕರ್ತನಿಗಾಗಿ ಬದುಕುತ್ತೇವೆ, ಸತ್ತರೆ ಕರ್ತನಿಗಾಗಿ ಸಾಯುತ್ತೇವೆ. ಬದುಕಿದರೂ ಸತ್ತರೂ ನಾವು ಕರ್ತನವರೇ. ಮತ್ತು ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ಜೀವಿಸುವವರು ಇನ್ನು ಮೇಲೆ ತಮಗಾಗಿ ಜೀವಿಸದೆ ತಮಗೋಸ್ಕರ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸಬೇಕೆಂತಲೇ ಆತನು ಎಲ್ಲರಿಗೋಸ್ಕರ ಸತ್ತನು ಎಂದು ಬರೆಯಲ್ಪಟ್ಟಿದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಯಾವ ವಿಷಯದಲ್ಲಾದರೂ ನಾಚಿಕೆ ಪಡದೆ ಎಂದಿನಂತೆ ಈಗಲೂ ಸಹ ತುಂಬಾ ಧೈರ್ಯದಿಂದಿರುವುದರಿಂದ ಬದುಕಿದರೂ ಸರಿಯೇ, ಸತ್ತರೂ ಸರಿಯೇ, ನನ್ನ ದೇಹದ ಮೂಲಕ ಕ್ರಿಸ್ತನಿಗೆ ಮಹಿಮೆಯದೇ ಕ್ರಿಸ್ತನಿಗೆ ಮಹಿಮೆಯುಂಟಾಗಬೇಕೆಂದು ನನಗೆ ಬಹಳ ಅಭಿಲಾಷೆ ಇದೆ, ಹಾಗೆಯೇ ಆಗುವುದೆಂದು ಭರವಸೆ ಉಂಟು. ನನಗಂತೂ ಬದುಕುವುದೆಂದರೆ ಕ್ರಿಸ್ತನೇ, ಸಾಯುವುದು ಲಾಭವೇ. ಶರೀರದಲ್ಲಿಯೇ ಬದುಕಬೇಕಾದಲ್ಲಿ ಕೆಲಸ ಮಾಡಿ ಫಲ ಹೊಂದಲು ನನಗೆ ಅನುಕೂಲವಾಗುವುದು. ಹೀಗಿರಲಾಗಿ ನಾನು ಯಾವುದನ್ನಾದರಿಸಿ ಯಾವುದನ್ನು ಆರಿಸಿಕೊಳ್ಳಬೇಕೋ ನನಗೆ ತೋರದು. ಈ ಎರಡರ ನಡುವೆ ಸಿಕ್ಕಿಕೊಂಡಿದ್ದೇನೆ.
ಇಲ್ಲಿಂದ ಹೋಗಿಬಿಟ್ಟು ಕ್ರಿಸ್ತನ ಜೊತೆಯಲ್ಲಿರಬೇಕೆಂಬುದೇ ನನ್ನ ಅಭಿಲಾಷೆ, ಅದು ಉತ್ತಮೋತ್ತಮ. ಆದರೆ ನಾನಿನ್ನೂ ಶರೀರದಲ್ಲಿ ವಾಸ ಮಾಡಿಕೊಂಡಿರುವುದೇ ನಿಮಗೋಸ್ಕರ ಬಹು ಅವಶ್ಯವಾದದ್ದು. ಆದದರಿಂದ ನಿಮಗೆ ಕ್ರಿಸ್ತ ನಂಬಿಕೆಯಲ್ಲಿ ಅಭಿವೃದ್ಧಿಯು ಆನಂದವು ಉಂಟಾಗುವುದಕ್ಕೋಸ್ಕರ ನಾನು ಜೀವದಿಂದುಳಿದು ನಿಮ್ಮೆಲ್ಲರ ಬಳಿಯಲ್ಲಿರುವೆನೆಂಬುದು ದೃಢವಾಗಿ ನಂಬಿದ್ದೇನೆ. ಅಂದರೆ ಈ ಎಲ್ಲಾ ವಿಚಾರಗಳನ್ನು, ವಾಕ್ಯಗಳನ್ನು ಯೇಸು ಸ್ವಾಮಿಯ ಶಿಷ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಯೇಸು ಸ್ವಾಮಿ ಏನು, ಆತನ ಜೀವಿತ ಏನು, ಆತನಿಗಾಗಿ ನಾವು ಯಾಕೆ ಬದುಕಬೇಕು, ಮತ್ತೆ ಈ ಲೋಕದ ಜೀವಿತ ನಮಗೆ ಏನು ಎನ್ನುವಂಥದ್ದನ್ನು ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ರು. ಅವರೆಲ್ಲರ ದೃಷ್ಟಿಯಲ್ಲಿ ಈ ಲೋಕವು ನಶಿಸಿ ಹೋಗುವಂಥದ್ದು, ಶಾಶ್ವತವಾಗಿರುವಂಥದ್ದು ತಂದೆ ದೇವರ ಯೇಸು ಕ್ರಿಸ್ತನ ಪ್ರೀತಿ ಅನ್ನುವಂಥದ್ದು ಅವರಿಗೆ ಅರಿವಾಗಿತ್ತು. ಹಾಗಾಗಿ ಅವರು ಲೋಕವನ್ನು ತ್ಯಜಿಸಿ ಕ್ರಿಸ್ತನಿಗಾಗಿ ಬಾಳುತ್ತಿದ್ದರು. ಹಾಗಾಗಿ ಈ ಎಲ್ಲಾ ವಾಕ್ಯಗಳು ಇಂದು ನಮ್ಮಲ್ಲಿಯೂ ನಮ್ಮ ಜೀವಿತಕ್ಕೂ ಸಹ ಅನ್ವಯಿಸುವಂತದ್ದಾಗಿದೆ. ನಾವು ಕ್ರಿಸ್ತನನ್ನು ಪ್ರೀತಿಸುತ್ತೇವೆ, ಆತನನ್ನು ಹಿಂಬಾಲಿಸುತ್ತೇವೆ ಅಂತ ಹೇಳ್ಕೊಳ್ತಿರುವಂತ ನಾವು, ನಮಗೆ ಈ ವಾಕ್ಯಗಳು ಏನ್ ತಿಳಿಸಿಕೊಡ್ತಾ ಇದೆ ಅಂದ್ರೆ, ನಮ್ಮ ಜೀವಿತದ ಮೂಲಕ ಕ್ರಿಸ್ತನ ಪ್ರಭಾವವನ್ನು ನಾವು ಪ್ರಕಾಶಪಡಿಸಬೇಕು. ನಾವು ಮೇಲ್ನೋಟಕ್ಕೆ ಕ್ರೈಸ್ತರಾಗಿರದೆ, ಮನುಷ್ಯರ ದೃಷ್ಟಿಯಲ್ಲಿ ಕ್ರೈಸ್ತರಾಗಿರದೆ, ದೇವರ ದೃಷ್ಟಿಯಲ್ಲಿ ನಾವು ಕರ್ತನವರು ಎಂದು ಬದುಕುವುದು ಮುಖ್ಯವಾದದ್ದು. ಕೇವಲ ಬೈಬಲ್ ಹಿಡಿದಾಗ ಮಾತ್ರ, ಚರ್ಚ್ಗೆ ಹೋದಾಗ ಮಾತ್ರ ನಾವು ಕ್ರಿಸ್ತನವರಾಗಿರದೆ, ನಮ್ಮ ಜೀವಿತದ ಪ್ರತಿ ಕ್ಷಣದಲ್ಲೂ ಪ್ರತಿ ಪರಿಸ್ಥಿತಿಯಲ್ಲೂ ನಾವು ಆತನಿಗಾಗಿ ಮತ್ತು ಆತನವರಾಗಿ ಬದುಕುವುದು ತುಂಬಾ ಮುಖ್ಯ. ಮತ್ತು ಆತನಿಗಾಗಿ ಪ್ರಾಣ ತ್ಯಾಗ ಮಾಡುವಂಥದ್ದು ಸಹ ನಮ್ಮ ಜೀವಿತದ ಒಂದು ಭಾಗ್ಯ. ಆತನು ಶಿಲುಬೆ ಮೇಲೆ ರಕ್ತ ಸುರಿಸಿ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ತಂದೆ ದೇವರಿಗೋಸ್ಕರ ಕೊಂಡುಕೊಂಡಿದ್ದಾರೆ. ಹಾಗಾಗಿ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಾವು ನಮ್ಮ ಸ್ವಂತ ಸೊತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಹಾಗಾಗಿ ಆತನು ಹೇಳಿದ ಮಾರ್ಗದಲ್ಲಿ ಆತನು ಹೇಳಿದಂತೆ ದೀನತೆಯಿಂದ ಆತನನ್ನೇ ದೃಷ್ಟಿಸುತ್ತಾ, ಆತನಿಗಾಗಿ ಎದುರು ನೋಡುತ್ತಾ, ನಂಬಿಕೆಯಿಂದ ಧೈರ್ಯವಾಗಿ ಮತ್ತು ಆತನಲ್ಲಿ ಸದಾ ಸಂತೋಷಿಸುತ್ತಾ ಆತನಿಗಾಗಿ ಬಾಳಬೇಕು.
ಕಾರಣ, ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಆತನಿಂದ ಕರೆಯಲ್ಪಟ್ಟವರು, ಆತನಿಂದ ಆರಿಸಲ್ಪಟ್ಟವರು, ಆತನು ಪಾಲಿಸುವ ಹಿಂಡು ಆಗಿದ್ದೇವೆ. ಹಾಗಾಗಿ ನಮ್ಮಲ್ಲಿರುವ ಕ್ರಿಸ್ತನನ್ನು, ಅಂದರೆ ಬೆಳಕನ್ನು ನಾವು ನಮ್ಮಲ್ಲಿ ಪ್ರಕಾಶಿಸಬೇಕು. ಒಂದು ವೇಳೆ ನಮಗೆ ನಮ್ಮ ಜೀವಿತದಲ್ಲಿ ಆತನಿಗಾಗಿ ಪ್ರಾಣ ಕೊಡುವ ಸಂದರ್ಭ ಎದುರಾದರೆ ನಾವು ಧೈರ್ಯವಾಗಿ ನಮ್ಮ ಪ್ರಾಣವನ್ನು ಆತನಿಗೋಸ್ಕರ ಅರ್ಪಿಸಬೇಕು. ಯಾವುದೇ ಕಾರಣಕ್ಕೂ ಹೆದರಿ ಹಿಂಜರಿಯದೆ ನಾವು ಧೈರ್ಯವಾಗಿ ಆತನಿಗೋಸ್ಕರ ನಮ್ಮ ಪ್ರಾಣವನ್ನು ತ್ಯಾಗ ಮಾಡಬೇಕು. ಇದಕ್ಕಿಂತ ದೊಡ್ಡ ಸೌಭಾಗ್ಯ ಆತನ ಮಕ್ಕಳಾಗಿರುವ ನಮಗೆ ಬೇರೊಂದಿಲ್ಲ. ಆತನ ಪ್ರೀತಿಯಲ್ಲಿ ನಾವು ಸದಾ ನೆಲೆಗೊಂಡಿರಬೇಕು. ಇತರರನ್ನೂ ಸಹ ಆ ಬೆಳಕಿನಲ್ಲಿ ನಡೆಸುವವರಾಗಿರಬೇಕು. ಆತನ ಶಿಷ್ಯರು ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಬದುಕಿದ್ರು ಸ್ವಾಮಿಗೋಸ್ಕರ, ಸತ್ರು ಸ್ವಾಮಿಗೋಸ್ಕರ ಅನ್ನೋದಾದ್ರೆ ಬದುಕಿರುವಾಗ ನಾವು ಆತನಿಗೋಸ್ಕರ ಏನೇನು ಮಾಡಬೇಕು? ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನನ್ನು ನಾವು ಪ್ರಕಾಶಪಡಿಸಬೇಕು, ತಿಳಿಯಪಡಿಸಬೇಕು. ಇತರರಿಗೂ ಸಹ ಆ ಬೆಳಕನ್ನು ನಾವು ತೋರಿ ತೋರಿಸ್ಕೊಡ್ಬೇಕು. ನಾವು ಶಾಂತಿ ಸಮಾಧಾನದಿಂದ ಇರಬೇಕು. ನಮ್ಮಲ್ಲಿ ಏನೇ ಕಷ್ಟ ಸಂಕಟಗಳು ಎದುರಾದರೂ ಆತನನ್ನೇ ದೃಷ್ಟಿಸುತ್ತಾ ನಾವು ಅದನ್ನೆಲ್ಲ ಎದುರಿಸುತ್ತಾ ಹೋಗಬೇಕು. ಈ ರೀತಿಯಾದ ಜೀವನ ದೇವರು ನಮ್ಮಿಂದ ಬಯಸ್ತಾ ಇರುವಂಥದ್ದು. ಹಾಗಾಗಿ ತಂದೆ ದೇವರ ಚಿತ್ತಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು ನಿಜವಾಗಿಯೂ ನಾವು ಆತನು ಪಾಲಿಸುವ ಹಿಂಡಾಗಿದ್ದು ಆತನಿಗಾಗಿ ಬಾಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧ ಪರಲೋಕದ ತಂದೆಯೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ವಾಕ್ಯ ತಿಳಿಸಿಕೊಟ್ಟಿರುವ ಹಾಗೆ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಮಗಾಗಿ ಶಿಲುಬೆ ಮೇಲೆ ಸುರಿಸಿದ ರಕ್ತದಿಂದ ತನ್ನ ಪ್ರಾಣವನ್ನು ಅರ್ಪಿಸುವುದರ ಮೂಲಕ ನಮ್ಮೆಲ್ಲರನ್ನು ನಿನಗಾಗಿ ಕೊಂಡುಕೊಂಡಿದ್ದಾರೆ ಸ್ವಾಮಿ. ಹಾಗಾಗಿ ನಾವು ನಿನಗಾಗಿ ಬಾಳಲು ನಮ್ಮ ಜೀವಿತದಲ್ಲಿ ಏನೇ ಕಷ್ಟ ಸಂಕಟ ತೊಂದರೆ ಎದುರಾದರೂ ನಿನ್ನಿಂದ ನಾವು ಅಗಲದಂತೆ ನೀನು ಆರಿಸಿಕೊಂಡಿರುವ ಜನರಾಗಿ, ನಿನ್ನ ಪ್ರೀತಿಯ ಮಕ್ಕಳಾಗಿ, ನೀನು ಪರಿಪಾಲಿಸುವ ಹಿಂಡಿನ ಕುರಿಗಳಾಗಿ ನಿನ್ನಲ್ಲಿ ಅನ್ಯೋನ್ಯತೆಯಿಂದ ಬಾಳಲು ನಮಗೆ ಸಹಾಯ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಲಿ. ಆಮೇನ್.
ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ನಮ್ಮ ಜೀವಿತದ ಪ್ರತಿಯೊಂದು ದಿನ, ಪ್ರತಿಯೊಂದು ಕ್ಷಣ ನಾವು ಎಚ್ಚರವಾಗಿದ್ದು ಬದುಕಬೇಕು. ಸೈತಾನನಿಂದ ದೂರವಿದ್ದು ನಾವು ಬದುಕಬೇಕು. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆಮೇನ್.